ಸ್ಯಾಂಡಲ್ವುಡ್ ಸ್ಟಾರ್ಗಳಿಗೆ ಎಚ್ಚರಿಕೆ ನೀಡುವ ಧಾಟಿಯಲ್ಲಿ ಮಾತನಾಡಿದ DK Shivakumar ವಿರುದ್ಧ ಆಕ್ರೋಶ ಮುಂದುವರೆದಿದೆ. ಆದರೆ ಇದಕ್ಕೆಲ್ಲ
ಚಿತ್ರೋತ್ಸವದಿಂದ ಆಗಿರೋ ಲಾಭ ಏನು ಅಂತ ಯಾರೊಬ್ಬರು ನನಗೆ ಹೇಳ್ರಪ್ಪ ಫಸ್ಟ್.
ಹ್ಮ್
ಒಂದು ಉತ್ಸವವಾಗಿ ಮಾಡೋದು ಓಕೆ, ನನಗೆ ಗೊತ್ತದು.
ಹೌದು.
ಬಟ್ ಇದರಿಂದ ಆಗಿರೋ ಲಾಭ ಏನು ಇಂಡಸ್ಟ್ರಿಗೆ ಅನ್ನೋದನ್ನ ಯಾರೊಬ್ಬರು ನಮ್ಗೆ ಕ್ವಾಂಟಿಫೈ ಮಾಡಿ ಹೇಳಿಪ್ಪ
ಓಕೆ,
ನೋಡೋಣ. ಏನು ನೀವು ಹೋಗ್ತೀರಿ ಕೆಲವು ಚಲನಚಿತ್ರೋತ್ಸವದಲ್ಲಂತೂ ಅವನ ಬೆನ್ ಇವನ್ ಕೆರ್ಕ, ಇವನ್ ಬೆನ್ ಅವನ್ ಕೆರ್ಕ, ಅವನ ಫಿಲಮನ್ ಇವನ್ ರಿವ್ಯೂ ಗ್ರೇಟ್, ಇವನ್ ಫಿಲಮನ್ ಅವನ್ ರಿವ್ಯೂ ಗ್ರೇಟ್.
ಅದೇ
ಏನು ಅಲ್ಲಿಂದ ಮುಂದಕ್ಕೆ ಏನು ಹೇಳ್ರಪ್ಪ ನನಗೆ ಓಲಿ ಯಾರು?
ಆಗಿದ್ದಾದರೂ ಏನು ಅಂತ.
ಮೊದಲೆಲ್ಲ ಲೆಫ್ಟಿಸ್ಟ್ಗಳ ಡಾಮಿನೇಷನ್ನು ಅದರಲ್ಲಿ ಮೊದಲೆಲ್ಲ ನಮ್ಗೆ ಅರ್ಥವಾಗದೇ ಇರೋ ರೀತಿ ಭಾಷಣ ಮಾಡಿ ತಲೆ ಮೇಲೆ ಹೊಟ್ಟೋಗ್ತಿತ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಲಾಭ? ನಂಬರ್ 2,
रुको जरा, सबर करो.
ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ಮ ಕೈಯಲ್ಲಿ ಶಕ್ತಿ ಇದೆ. ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
ಮಿಸ್ಟರ್ DK Shivakumar, ನೀವಿಲ್ದಿದ್ರೂ ನಮಗೆ ಬದುಕೋದು ಗೊತ್ತಿದೆ ರಾಜ್ಯದಲ್ಲಿ.
ಸಿನಿಮಾ ಮಾತ್ರ ಅಲ್ಲ, ಅದೇ
ಅಲ್ಲ,
ಹ್ಮ್ ಹ್ಮ್
ನೀವೇ ಬೇಕು ಅಂತೇನಿಲ್ಲ ನಮಗೆ, ನೀವು ಇಲ್ದಿದ್ರೂ ನಾವು ಬದುಕ್ತೀವಿ ಹೆಂಗೆ ಅಂತ.
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಹಾಗೆ ಚಿತ್ರೋದ್ಯಮದವರು ನೀವಿಲ್ಲದೆ ಬದುಕೋ ಶಕ್ತಿ ಇದೆ ಅವ್ರಿಗೆ. ನೀವು ಅಂದರೆ ಸರ್ಕಾರ, ಜನ ಬೇಕು, ಅದು ನಿಮಗೂ ಬೇಕು ಅವ್ರಿಗೂ ಬೇಕು.
ಹ್ಮ್ ಎಸ್. ಜನ ಇಲ್ದಿದ್ರೆ ನೀವು ಇಬ್ರು ಇರೋದಿಲ್ಲ.
ಇಬ್ಬರೂ ಇಲ್ಲ. ನಾನು ಹೆಲ್ಪ್ ಮಾಡಿಲ್ವಾ? ಮಾಡಿರ್ಬೋದು ಹೆಲ್ಪು. ನೀವು ವೈಯಕ್ತಿಕವಾಗಿ ಮಾಡಿದ್ದ ಹೆಲ್ಪ್ನ ಇಂಡಸ್ಟ್ರಿಗೆ ಹಾಕೊಂಬಿಟ್ರೆ, ನಾನು ಹೆಲ್ಪ್ ಮಾಡಿದ್ದೀನಿ ಭಾಳ ಸರಿ, ಭಾಳ ಜನಕ್ಕೆ. ಏನು ಮಾಡಲಿ ಈಗ?
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು.
ನಾವು ಹೆಲ್ಪ್ ಮಾಡಿದ್ದೀವಿ. ಈಗೇನು ಹೇಳೋಣ? ಈಗ ಫೋನ್ ಮಾಡಿದ್ರೆ ಫೋನೇ ತಗೊಳಲ್ವಲ್ಲ ಎಷ್ಟೋ ಸರಿ. ಏನು ಮಾಡೋಣ ಅದಕ್ಕೆ? ಎದುರು ಸತ್ರ ನಟ್ ಬೋಲ್ಟ್ ರಿಪೇರಿ ಮಾಡ್ತೀನಿ ಅಂತ.
ಹ್ಮ್.
ಆ MLA common sense ಇದೆಯಾ?
ನೀರಿನ
ಇವ್ರು ನೀರು ಕುಡಿಯಲ್ವಾ? ಬೆಂಗಳೂರಲ್ಲಿ ನೀರು ಕುಡಿಯಲ್ವೇನ್ರಿ? ಇವ್ರ ಮನೆ ಇರೋದಿಲ್ರಿ ಚಿತ್ರನಟರ ಮನೆ. ಅವ್ರ ಮನೆಗಳು ಪೈಪ್ ಕಟ್ ಮಾಡೋದೇನ್ರಿ ಹಂಗಾರೆ ನಟರು?
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.
ಪೈಪ್ ಕಟ್ ಮಾಡ್ತೀವಿ.
What are you? Your part of a media network ಎಲ್ಲ ಇದ್ರಿ, ನಿಮ್ಗೆ ಏನ್ರಿ ಕಾಮನ್ ಸೆನ್ಸ್ ಬೇಡವೇನ್ರಿ? ಸುಮ್ಮನೆ ಮಾತಾಡ್ತೀರಲ್ಲ.
ಯಾರ ಮಕ್ಕಳಪ್ಪ ನೀವೆಲ್ಲ?
ನಾಳೆ ರಾಹುಲ್ ಗಾಂಧಿ ಮನೆದು ಪೈಪ್ ಕಟ್ ಮಾಡಿದ್ರೆ ಏನ್ರಿ ಆಗುತ್ತೆ ಡೆಲ್ಲಿನಲ್ಲಿ?
ತುಂಬಾ ದೊಡ್ಡ ತಪ್ಪು ಮಾಡಿದ್ರಿ.
ಓ ಅಂತ ಹಂಗಾಮ ಶುರು ಆಗುತ್ತೆ.
ಹಾಂ, ಏನಾಗುತ್ತೆ? ಯಾವುದೋ ಒಂದು ಇಶ್ಯೂ ಸಪೋರ್ಟ್ ಮಾಡಿಲ್ಲ, ದೇಶ ವಿರೋಧಿ ರಾಹುಲ್ ಗಾಂಧಿ, ಪರದೇಶಕ್ಕೆ ಹೋಗಿ ಬಂದಿದ್ಯಾ ನಿಂತ ಮೋದಿ ಬೆಂಬಲಿಗರು ಕತ್ತರಿಸ್ತೀವಿ ಅಂತಾರಪ್ಪ. ಏನು ರೌಡಿಗಳ ಥರ ಆಡ್ತಾ ಇದ್ದೀರೋ ಹೇಗೆ ನೀವೆಲ್ಲ? ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಇವೆಲ್ಲ ಮಾತಾಡ್ಕೂಡ್ದು ಅಂತ.
ಬ್ಲ್ಯಾಕ್ ಮೇಲ್ ತರ.
ಜವಾಬ್ದಾರಿ ಸ್ಥಾನದಲ್ಲಿರುವಂಥ
ಏನಿದು ನಾನ್ ಸೆನ್ಸ್ ಗೋಯಿಂಗ್ ಆನ್ ಇಲ್ಲಿ? ಯಾಕ್ರಿ ಬರಬೇಕು ನೀವು ಕರೆದ ತಕ್ಷಣ? ಯಾಕೆ ಬರಬೇಕು? ನಿಮ್ಮನ್ನು ಯಾವನ್ರಿ ಹೇಳಿದ್ದವನು ಹೀರೋ ಫೋನ್ ಮಾಡಿಬಿಟ್ಟು ಚಲನಚಿತ್ರೋತ್ಸವ ಮಾಡು ಅಂತ?
ಹೀರೋನೋ ಹೀರೋಯಿನೋ, ನೀನು ಚಲನಚಿತ್ರೋತ್ಸವ ಮಾಡ್ತಿದ್ರೆ ನಾನು ಆತ್ಮಹತ್ಯೆ ಮಾಡಿಕೊಂಡು ಹೋಗಿಬಿಡುತ್ತೇನೆ ಅಂತ ಯಾರೀ ಕಾಗದ ಬರ್ದಿರೋನು? ನೀವು ಮಾಡಿದ್ರೆಷ್ಟು ಬಿಟ್ಟರೆಷ್ಟು, ಕೇಳೋನು ಯಾವನದನ್ನ?
ಇನ್ನೊಂದ್ ಕಡೆ ಪ್ರೋಟೋಕಾಲ್.
ಸಂತೋಷ ಇದ್ದವ್ರು ಬರ್ತಾರೆ, ಇಲ್ದಿದ್ದವ್ರು ಇಲ್ಲ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.